ಏ ಕೆಂಪು ಅದು ಕೆಂಪು ತೋಳೆನಾ?
ಹಳದಿ ತೊಳೆ, ಹಳದಿ ಹಳದಿ
ಹಾಂ, ಹಳದಿ.
ಹಳದಿ ಕಳ್ರಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಗುರುವಾರ ಮತ್ತು ಶುಕ್ರವಾರ Cheluru A P M C ಯಾರ್ಡಲ್ಲಿ, ಗುಬ್ಬಿ ತಾಲೂಕು, tumakuru ಜಿಲ್ಲೆ.
ಸ್ನೇಹಿತರೆ, tumakuru ಹಲಸು ಈಗಾಗಲೇ ಕರ್ನಾಟಕದ ನಾನಾ ಮೂಲೆಗಳಿಗೆ ಹೋಗಿದೆ, ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ಇಲ್ಲಿ shankara halasu ಮತ್ತು siddu halasu ಈಗಾಗಲೇ ಹ್ಮ್ ಆರಾಮ. ಯಾವ ಬಂದ್ರಿ?
ಬೆಳಿಗ್ಗೆ ಬಂದೆ ಸರ್.
ಹೌದಾ? ಈಗಾಗಲೇ shankara halasu ಮತ್ತು siddu halasu ತುಂಬ ಜನಪ್ರಿಯವಾಗಿವೆ, ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದೆ ಚೇಳೂರಿಗೆ, ಎ ಪಿ ಎಂ ಸಿ ಯಾರ್ಡಲ್ಲಿ. ಇಲ್ಲಿ ಹಲಸು ಮಾರ್ಕೆಟು ನಡೆಯುತ್ತೆ. ಸ್ನೇಹಿತರೆ, ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟಿಗೆ ಸ್ವಾಗತ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಆರೋಗ್ಯಕರವಾದ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟು ನಮಗೆಲ್ಲ ಒಂದು ಉತ್ಸಾಹ ಆಗುತ್ತೆ. ಏನೇನು ಮಾಡ್ಬೋದು, ಯಾವ್ಯಾವ ಥರ ಪ್ರಯೋಗವನ್ನು ಮಾಡಬಹುದು ಮತ್ತು ಯಾವ್ಯಾವ ಥರ ವಿಡಿಯೋಗಳನ್ನು ಮಾಡಬಹುದು ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಒಂದು ಆರೋಗ್ಯಕರವಾದ ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಊರು, ನಿಮ್ಮ ಫೋನ್ ನಂಬರ್ ಕೂಡ ಹಾಕಿ. ಬನ್ನಿ, ಸಂತೆ ಒಳಗೋಗೋಣ.
ಮೂವತ್ತೈದು ಸರ್, ಮೂವತ್ತೈದು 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 ಐದು ಸಾವಿರದ ನೂರು ರೂಪಾಯಿ.
ಹಾಂ, ಎಷ್ಟು? ಹಾಂ, ಎಷ್ಟು? ಓಹೋ, ಮೂವತ್ತು ಕಾಯಿಗೆ ಐದು ಸಾವಿರದ ನೂರು.
ಐದು ಸಾವಿರದ ನೂರು ಮಾಲು ಅರ್ಧ ಕೆಂಪು ಎಲ್ಲ ಐತೆ.
ಹ್ಞೂ ಹ್ಞೂ ಹೌದಾ? ವೀಕ್ಷಕರೇ, ಸಗಟು ಖರೀದಿ ಆಗುತ್ತೆ ಇಲ್ಲಿ.
ಮನಿಗೆ ಹೊಡ್ಕೊಂಡು ಹೋಗತ್ಲಾಗ
ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ನಿನ್ನೆ ಬೆಳಿಗ್ಗೆ ಬಂದಿರಿ.
ಮನೆ ಒಳಗಂದ್ರ
ಹೇಳ್ರಿ ಯಶ್ಮಲ್.
ತಗೊಂಡ್ರಾ?
ಹಾಂ, ತೊಗೊಂಡೀನಿ.
ಹೌದಾ? ಎಷ್ಟು ತಗೊಂಡ್ರಿ ನೀವೇ?
ತೊಗೊಂಡಿನಿ ಒಂದು ಮುನ್ನೂರು ಕಾಯಿ.
ಹೌದಾ? ಹಾಂ ಹಾಂ, ಎಲ್ಲಿ ಇದಾ? ಸರಿ ಸರಿ ಸರಿ. ಓಹೋ,
ಆರು ಜನ ಬದು.
ವೀಕ್ಷಕರೇ, ಇಲ್ಲೊಬ್ರು ಬಾಂಬೆ ಬ್ರದರ್ಸ್ ಅಂತಿದ್ದಾರೆ ಅವರು. ಅವ್ರು ಯಾವತ್ತೂ ಚೇಳೂರಿಗೆ ಬರ್ತಿರ್ತಾರೆ ಅವರು. ಅವರ ಬಿಸ್ನೆಸ್ಸೇ ಕೂಡ ಇದು, ಹಲಸು ಇಲ್ಲಿ ಪರ್ಚೇಸ್ ಮಾಡೋದು ಮತ್ತು ಬೇರೆ ಬೇರೆ ಹೊರ ರಾಜ್ಯಕ್ಕೆ ಕೂಡ ಕಳಿಸ್ಕೊಡ್ತಾರೆ ಇವರು. ಬಾಂಬೆ ಬ್ರದರ್ಸ್ ಅಂತೇಳಿ ತುಂಬ ಈಗಾಗಲೇ ಅವರು ಫೇಮಸ್ ಆಗಿದ್ದಾರೆ ಅವರು. ನೋಡಿ, ಈಗಾಗಲೇ ಒಂದು ಮುನ್ನೂರು ಕಾಯಿ ತಗೊಂಡಿದ್ದಾರೆ.
ಅಲ್ಲೂ ಇದೆ ನೋಡಿ.
ಹ್ಞೂ ಹ್ಞೂ ಎಲ್ಲವನ್ನ ಖರೀದಿ ಮಾಡ್ತಾರೆ ಮತ್ತು ಹೊರ ರಾಜ್ಯಕ್ಕೆ ಕಳಿಸ್ಕೊಡ್ತಾರೆ. ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಬಾಂಬೆ ಆಗಿರ್ಬೋದು, ಇಲ್ಲಿಂದ ರವಾನೆ ಮಾಡ್ತಾರೆ. ಬಾಂಬೆ ಬ್ರದರ್ಸ್ ಅಂತ ತುಂಬ ಅವರ ಅಣ್ಣ ತಮ್ಮ ಇಬ್ಬರು ತುಂಬ ಈಗಾಗಲೇ ಪ್ರಖ್ಯಾತಿ ಆಗಿದ್ದಾರೆ.
ಏ ಸುಮ್ಮನೆ ಮಾಮ, ಇನ್ನೊಂದು ಐಟಮ್ನಾಗ ಮಾಡಿಸ್ತೀನಿ.
ಬೆಲೆ ಏನು ಬೆಲೆ ಕಟ್ಟಿದ್ದಾರೆ? ಏನು ಬೆಲೆ ಕಟ್ಟಿದ್ದಾರೆ?
ಹಾಂ, ಮೂರುವರೆ ಸಾವಿರ ಹೇಳ್ತಾವ್ರೆ, ನಾವು ಎರಡೂವರೆ ಸಾವಿರ ಕೇಳಿದ್ದೀನಿ.
ಮೂರುವರೆ ಸಾವಿರನಾ? ಹೌದಾ?
ಹ್ಞೂ, ಮೂವತ್ನಾಲ್ಕು ಮೂವತ್ತ್ನಾಲ್ಕು.
ಎಷ್ಟು ಕಾಯಿಗೆ? ಹಾಂ, ಮೂವತ್ತ್ನಾಲ್ಕು ಕಾಯಿಗೆ ಮೂರುವರೆ ಸಾವಿರ.
ಹ್ಞೂ, ಎರಡೂವರೆ ಕೇಳ್ತಾ ಇದ್ದೀವಿ.
ನೀವು ಎರಡೂವರೆ ಕೇಳ್ತಾ ಇದ್ದಾರೆ, ಏನೋ ಒಂದು ಸಾವಿರ ರೂಪಾಯಿ ಡಿಫ್ರೆನ್ಸು.
ಹಾಂ, ಡಿಫ್ರೆನ್ಸ್ ಅಷ್ಟೆ.